Good morning friends. ನೀವು ನಿನ್ನೆ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಸಾಯಂಕಾಲ ಇಂಗ್ಲೀಷು ಗ್ರಾಮರ್ನ ನೋಡಿರ್ಬೇಕು ನೋಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟ್ ಇದೆ ಪ್ಲೇಲಿಸ್ಟ್ ಇದೆ ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಇವತ್ತಿನ ಕ್ಲಾಸು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಪ್ರೆಸೆಂಟು ಪಾರ್ಟಿಸಿಪಲ್ಲು ಬಗ್ಗೆ ಹೇಳಿದ್ದೀನಿ. ಪ್ರೆಸೆಂಟು ಪಾರ್ಟಿಸಿಪಲ್ನ ಮುಗಿಸ್ತೀನಿ ಅಂತ ಶುಕ್ರವಾರ ಹೇಳಿದ್ದೀನಿ. ಅಂದರೆ ಸಾಮಾನ್ಯವಾಗಿ ಸಿಗುವಂಥ ವರ್ಬ್ಗಳ ಮುಂದೆ I N G ಹೇಳಿದಾಗ ಅದು ಪ್ರೆಸೆಂಟು ಪಾರ್ಟಿಸಿಪಲ್ಲು ಆಗುತ್ತೆ ಅಂತ ಹೇಳಿದ್ದೀನಿ. ನಿಮಗೆ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೀನಿ. ಮೇಲೆ ನಾವು ವರ್ಬಿನ ಪಾಸ್ಟು ಪಾರ್ಟಿಸಿಪಲ್ನ ತಿಳ್ಕೊಳ್ಳೋಣ. ನೀವು ಇಂಗ್ಲೀಷಲ್ಲಿ ತಿಳಿಸ್ಬೇಕಾದ್ರೆ ಅಥವಾ ಹೇಳಬೇಕಾದ್ರೆ ನಿಮಗೆ ಗೊತ್ತಿರಬೇಕು have have plus P P ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ಲು ಅಂತ ಗೊತ್ತಿರಬೇಕು. Have plus past ಪಾರ್ಟಿಸಿಪಲ್ಲು ಆದರೆ ಅದು ಪರ್ಫೆಕ್ಟು ಟೆನ್ಸು ಆಗುತ್ತೆ. ಹಾಗೆಯೇ have plus been plus present participle ಆದರೆ ಅದು ಪರ್ಫೆಕ್ಟು ಪ್ರೋಗ್ರೆಸ್ಸು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದರೆ ತುಂಬ ಜನರಿಗೆ ಪಾಸ್ಟು ಪಾರ್ಟಿಸಿಪಲ್ಲು ಅಂದರೆ ಗೊತ್ತಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಿಮಗೆ ಪ್ರೆಸೆಂಟು ಪಾರ್ಟಿಸಿಪಲ್ಲು ಗೊತ್ತಾಗಿದೆ, ಆದರೆ ಪಾಸ್ಟು ಪಾರ್ಟಿಸಿಪಲ್ಲು ಬಗ್ಗೆ ಗೊತ್ತಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ, ಬರಿಬೇಕಾದ್ರೆ, ಓದಬೇಕಾದ್ರೆ ನಾವು have plus past participle ಹೇಳಿದರೆ, ಸೇರಿಸಿದರೆ ಅದು ಪರ್ಫೆಕ್ಟ್ ಆಗಿರುತ್ತೆ, ಪರ್ಫೆಕ್ಟ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಅದನ್ನು ಇನ್ನು ಮೇಲೆ ನೋಡೋಣ. ಅಂದರೆ ನಿಮಗೆ ಸರಳವಾಗಿ ಹೇಳ್ಬೇಕಂದ್ರೆ, ಇಂಗ್ಲೀಷಲ್ಲಿ ಕಲಿಬೇಕಂದ್ರೆ, ತಿಳ್ಕೊಬೇಕಂದ್ರೆ ನಮಗೆ ವರ್ಬು ಅಂದರೆ ಕ್ರಿಯಾಪದಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ಲು ಅಂದರೆ ಪೂರ್ವಕೃತಿ, ಅಂದರೆ ಮೊದಲು ಏನೋ ಆಗಿದೆ ಅದು ಗೊತ್ತಿರಬೇಕು. ಅಥವಾ ಭೂತಕಾಲಿಕ ಅಂದರೆ ಹಿಂದೆ ಆಗಿದ್ದು ನಿಮಗೆ ಗೊತ್ತಾಗಿರಬೇಕು. ಅಥವಾ ಪರೋಕ್ಷ ರೂಪ ಅಂತ ಅರ್ಥ ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ಲು ಅಂದರೆ ಪೂರ್ವಕೃತಿ ಅಥವಾ ಭೂತಕಾಲಿಕ ಅಥವಾ ಪರೋಕ್ಷ ರೂಪ ಗೊತ್ತಿದ್ರೆ ನೀವು ಇದಕ್ಕೆ ಹೇಳಬೇಕು ಪಾಸ್ಟು ಪಾರ್ಟಿಸಿಪಲ್ಲು ಅಂತ ಹೇಳಲಿಕ್ಕಾಗತ್ತೆ.
ಇನ್ನು ಮೇಲೆ ನಾನು ಪಾಸ್ಟು ಪಾರ್ಟಿಸಿಪಲ್ನ ಅಂದರೆ ವರ್ಬನ ಪಾಸ್ಟು ಪಾರ್ಟಿಸಿಪಲ್ನ ಹೇಳ್ತೀನಿ. ಇಲ್ಲಿ ನಾನು ನಿಮಗೆ ಗೊತ್ತಾಗಲಿ ಅಂತ ಮೂರು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಮೂರು ಕಾಲಮಲ್ಲಿ present tense, past tense, past participle ಅಂತ ಮೂರು ಕಾಲಮ್ ಹಾಕಿದ್ದೀನಿ. ಪ್ರೆಸೆಂಟ್ ಟೆನ್ಸ್ಗೆ ನಾನು ಪಿ ಆರ್ ಟಿ ಅಂತ ಹಾಕಿದ್ದೀನಿ, ಪಾಸ್ಟ್ ಟೆನ್ಸ್ಗೆ ಪಿ ಎ ಟಿ ಅಂತ ಹಾಕಿದ್ದೀನಿ, ಪಾಸ್ಟ್ ಪಾರ್ಟಿಸಿಪಲ್ಗೆ ಪಿ ಪಿ ಅಂತ ಹಾಕಿದ್ದೀನಿ. ಇವುಗಳ ಜೊತೆಗೆ ನಾನು ಕ್ರಿಯಾಪದ ಅಥವಾ verb one verb one present ಟೆನ್ಸಲ್ಲಿ ಏನಾಗುತ್ತೆ, ವರ್ಬು ಒನ್ನು ಪ್ರೆಸೆಂಟ್ ಪಾಸ್ಟ್ ಟೆನ್ಸಲ್ಲಿ ಏನಾಗುತ್ತೆ, ವರ್ಬು ಒನ್ನು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಏನಾಗುತ್ತೆ ಅಂತ ನೋಡಿ ಹೇಳ್ತೀನಿ, ಮುಂದೆ ಹೇಳ್ತೀನಿ. ವರ್ಬು ಟೂ ಅಲ್ಲಿ ಕೂಡ ಪ್ರೆಸೆಂಟ್ ಟೆನ್ಸಲ್ಲಿ ಏನಾಗುತ್ತೆ, ಹಾಗೆ ವರ್ಬು ಟು ಪಾಸ್ಟ್ ಟೆನ್ಸಲ್ಲಿ ಏನಾಗುತ್ತೆ, ವರ್ಬು ಟು ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಗೆ ಬದಲಾವಣೆ ಆಗುತ್ತೆ ಅಂತ ನಾನು ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಪ್ರಾರಂಭ ಮಾಡ್ತಾಯಿದ್ದೀನಿ. ಅಂದರೆ ನಾನು ಈಗ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ಪಾಸ್ಟು ಪಾರ್ಟಿಸಿಪಲ್ನ ಸಾಯಂಕಾಲ ತಿಳಿಯೋಣ ಮತ್ತು ಕಲಿಯೋಣ. ಹೇಳುವ ಪಾಸ್ಟು ಪಾರ್ಟಿಸಿಪಲ್ಲು ಅನ್ನೋದು ನಮ್ಮ ಕ್ರಿಯಾಪದಗಳ ಮೇಲೆ ಅವಲಂಬನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮತ್ತೆ ಸಂಜೆ ಸಿಗೋಣ, ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನು ಅಥವಾ ಪಾಸ್ಟ್ ಪಾರ್ಟಿಸಿಪಲ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last word is thank you very very much.